ಸ್ವಾಗತ ನಮ್ಮ ಸಂಸ್ಕೃತಿ ಚಾನೆಲ್ಗೆ. ಇವತ್ತು ಏನು ಹೇಳ್ತಾ ಇದ್ದೇನೆ ಅಂದರೆ, ತುಂಬ ಆರೋಗ್ಯ ಸಮಸ್ಯೆ ಇರುತ್ತೆ. ಕೆಲವೊಮ್ಮೆ ಎಷ್ಟೊಂದು ಹಾಸ್ಪಿಟಲ್ಗೆ ತೋರಿಸ್ರು ಕಡಿಮೆ ಆಗೋದಿಲ್ಲ, ಮನೆಯಲ್ಲಿ ಏನೋ ಉಪಾಯಗಳು ಮಾಡಿದ್ರೂ ಕಡಿಮೆ ಆಗ್ತಾ ಇಲ್ಲ ಅಂದಾಗ ಈ ಥರ ಒಮ್ಮೆ ಮಾಡಿ ನೋಡಿ, ಬೇಗನೆ ಪರಿಹಾರ ಸಿಗುತ್ತೆ. ಇವು ಕೆಲವು ಶನಿವಾರಗಳ ಮಾತ್ರ ಮಾಡಬೇಕು. ಈ ವಿಡಿಯೋಗಳು ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ, ಅಂದರೆ ಇನ್ನೊಬ್ಬರಿಗೂ ಉಪಯೋಗವಾಗಲಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಏನು ಮಾಡಬೇಕಂದ್ರೆ, ನಾವು ಎಷ್ಟು ಎತ್ತರಕ್ಕಿರುತ್ತೇವೆ ಅಷ್ಟು ಕಾಲಿನ ಹೆಬ್ಬಟ್ಟಿನಿಂದ ಹಣೆಯವರೆಗೆ ದಾರನ ತಗೋಬೇಕು. ಈ ಥರ 7 ಸುತ್ತ ಮೇಲೆ ಮಾಡ್ಕೊಳ್ಬೇಕು. 7 ಸುತ್ತು ಮಾಡ್ಕೊಂಡ್ಮೇಲೆ ಈ ಥರ ಸುರುಳಿ ಬತ್ತಿ ಥರ ಮಾಡಿಕೊಂಡು ದೇವರ ಮುಂದೆ ಅಂದರೆ ಸಾಸಿವೆ ಎಣ್ಣೆನ ಹಾಕಿ ಈ ಥರ ಬತ್ತಿ ಮಾಡಿ ಸಾಸಿವೆ ಎಣ್ಣೆನ ಹಾಕಿ ನಾವು ದೀಪನ ಹಚ್ಚಬೇಕು. ದೀಪ ಎಲ್ಲಿ ಹಚ್ಚಬೇಕಂತಂದರೆ ಹನುಮಾನ್ ದೇವರ ಗುಡಿಗೆ ಹೋಗಿ ಶನಿವಾರ ದಿವಸ ಹಚ್ಚಬೇಕು. ಇಲ್ಲ ಅಂದರೆ ಅರಳಿ ಮರ ಇರುತ್ತಲ್ಲ, ಅರಳಿ ಗಿಡ, ಅಲ್ಲಿ ಹಚ್ಚಿ ಬರಬೇಕು. ಈ ಥರ ಕೆಲವು ಶನಿವಾರಗಳು ಮಾಡ್ತಾ ಬಂದರೆ ಏನೇ ಆರೋಗ್ಯ ಸಮಸ್ಯೆ ಅಂದರೆ ಯಾವುದು ಗ್ರಹ ದೋಷ ಇದ್ದರೂ ಕಡಿಮೆ ಆಗುತ್ತೆ. ಕೆಲವೊಮ್ಮೆ ರಾಹು, ಕೆಲವೊಮ್ಮೆ ಕೇತು, ಕೆಲವೊಮ್ಮೆ ಶನಿ ಪ್ರಭಾವ ಹೀಗೆ ಇರುತ್ತೆ. ಈ ಥರ ಪರಿಹಾರ ಮಾಡಿಕೊಂಡ್ರೆ ಬೇಗನೆ ಕಡಿಮೆ ಆಗುತ್ತೆ. ಮಾಡಿ ನೋಡಿ ಒಮ್ಮೆ.